ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ನನ್ನ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದನ ಹೇಳ್ತೇನೆ. ಹಾಗೆ ಇವತ್ತಿನ ವಿಡಿಯೋ ಬಂದು ಬುಧವಾರದ ವ್ಲಾಗ್ ಇದು. ಇವತ್ತು ರಜೆ ಇರೋ ಕಾರಣ ಹಸ್ಬೆಂಡ್ ಹೇಳಿದರು ಔಟ್ಸೈಡ್ ಹೋಗಲಿಕ್ಕೆ, ಅಂದರೆ ಮಕ್ಕಳಿಗೆ ನೆಕ್ಸ್ಟ್ ಮಂತ್ ಸ್ಕೂಲ್ ಇರೋ ಕಾರಣ ಮಕ್ಕಳಿಗೆ ಏನೆಲ್ಲ ಬೇಕು ಥಿಂಗ್ಸ್, ಕ್ಲೋತ್ಸ್ ಆಗಿರ್ಬೋದು ಅಥವಾ ಸ್ಕೂಲ್ ಬ್ಯಾಗ್ ಯಾವುದೇ ಆಗಿರ್ಬೋದು ಬೇಗನೆ ತಂದು ರೆಡಿ ಮಾಡಿ ಇಟ್ಕೊಳ್ಳಿಕ್ಕೆ ಹೇಳಿದ್ರು. ಸೊ ಹಾಗೆ ಇನ್ನು ರಜೆ ಇರೋದಿಲ್ವಲ್ಲ, ಹಾಗೆಯೇ ಇನ್ನು ಸ್ಕೂಲ್ ಶುರು ಆಗೋ ತನಕ ತುಂಬಾ ರಶ್ ಆಗುತ್ತೆ ಅಂಗಡಿಗಳಲ್ಲಿ. ಸೊ ಹಾಗೆಯೇ ನಾನು ಅನಿಸಿದೆ ಬೇಗ ಹೋಗಿ ತೆಗೆದುಕೊಂಡು ಬರೋಣ ಅಂತ. ಅಷ್ಟರಲ್ಲಿ ಬಟ್ಟೆಗಳೇನು ಮಷಿನಲ್ಲಿ ಹಾಕಿದ್ರು, ಒಂದು ಎರಡು ದಿನದಿಂದ ಏನೋ ಗೊತ್ತಿಲ್ಲ, ಹೆಲ್ತ್ ಸ್ವಲ್ಪ ಆಚೆ ಈಚೆ ಆದ ಹಾಗೆ ಆದದ್ದು. ಬಟ್ಟೆಗಳು ನಾನು ವಾಶ್ ಮಾಡಬೇಕು ನೆಕ್ಸ್ಟ್ ಡೇ ಅಂತ ಎನ್ನುವ ಎನ್ನಿಸುವಷ್ಟರಲ್ಲಿ ಹಸ್ಬೆಂಡ್ ಏನು ಮಾಡಿದರು, ಫುಲ್ ರನ್ ಮಾಡಿಬಿಟ್ಟದು ಎಲ್ಲ ಬಟ್ಟೆ ಬಟ್ಟೆಗಳನ್ನು ಮಿಕ್ಸ್ ಮಾಡಿ, ಹಾಗೆ ಅದನ್ನು ನಾನು ಔಟ್ಸೈಡ್ ಹಾಕಿಬಿಟ್ಟು ಬಿಸಿಲಿಗೆ ಹಾಕಿಬಿಟ್ಟು ಔಟ್ಸ್ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ನೀವು ನೋಡ್ತಾ ಇರೋದು ನೆಲಕ್ಕೆ ಹಾಕಿದ್ದಾರೆ ಅಂತ ಎನ್ನಿಸ್ಬೇಡಿ, ನೆಲನೆಲ್ಲ ಕಸ ಗುಡಿಸಿ ನೆಲೆಲ್ಲ ಒರೆಸ್ಬಿಟ್ಟು ಹಾಕಿದ್ದು. ಯಾಕಂದರೆ ಕೆಲವೊಂದು ಬಟ್ಟೆಗಳನ್ನು ನೀಟಾಗಿ ಒಣಗಿಸ್ಕೊಳ್ಳುವಾಗ ಸಹ ನೀಟಾಗಬೇಕು ಅನ್ನೋಕ್ಕೋಸ್ಕರ, ಇಲ್ಲಾಂದರೆ ಹಾಗೆಯೇ ಮುದ್ದೆ ಮುದ್ದೆಯಾಗಿ ಒಣಗಿಸ್ಲಿಕ್ಕೆ ನಂಗೆ ಅಷ್ಟೊಂದು ಸರಿ ಆಗೋದಿಲ್ಲ. ಹಾಗೆಯೇ ಈ ಬಟ್ಟೆಗಳನ್ನೆಲ್ಲ ನಾನು ನೀಟಾಗಿ ಹೊರಗಡೆ ತೆಗೆದು ಒಣಗಿಸ್ತಾ ಇದ್ದೇನೆ. ಯಾಕೆಂದರೆ ಅಷ್ಟೊಂದು ಬಿಸಿಲಿದೆ, ಅಂದರೆ ಬಟ್ಟೆ ಒಣಗಿ ವಾಶ್ ಮಾಡಲಿಕ್ಕೆ ಸಹ ಆಗೋದಿಲ್ಲ, ಅಷ್ಟು ಬಿಸಿಲಲ್ಲಿ ಸಾಕಾಗ್ತದೆ. ಹಾಗೆ ಹಸ್ಬೆಂಡ್ ಏನು ಮಾಡಿದ್ದು, ರನ್ ಮಾಡಿಬಿಟ್ಟದ್ದು. ಸೊ ನೀವು ನೋಡ್ತಾ ಇರ್ಬೋದು. ಈಗ ನಾನು ಶಾಪಿಗೆ ಹೋಗ್ತೇನೆ. ಶಾಪಿಗೆ ನಾನು ದೂರ ಎಲ್ಲಿ ಹೋಗೋದಿಲ್ಲ ಇವತ್ತು, ಯಾಕೆಂದರೆ ಬಿಸಿಲಿಗೆ ಎಲ್ಲಿಗೂ ಕೂಡ ಹೋಗೋದು ಬೇಡ ಅಂತ ಆಗ್ತದೆ. ಹಸ್ಬೆಂಡ್ ಕೂಡ ಪಿಲ್ಲಿಕುಳಕ್ಕೆ ಹೋಗಲಿಕ್ಕೆ ಮಕ್ಕಳಿಗೆ ಪ್ಲ್ಯಾನಿಂಗ್ ಮಾಡಿದರು. ಸೊ ಅಲ್ಲಿ ಕೂಡ ನನಗೆ ಮನಸ್ಸಿಲ್ಲ. ಹಾಗೆಯೇ ಅಷ್ಟೊಂದು ಬಿಸಿಲಿರೋ ಕಾರಣ ನಾನು ಮನೆ ಹತ್ತಿರ ನಿಯರ್ ಇಲ್ಲೊಂದು ಫಸ್ಟ್ ಕ್ರೈ ಅಂತ ಒಂದು ಶಾಪ್ ಓಪನ್ ಆಗಿದೆ, ನಿಯರ್ ಒಂದು ಏಯ್ಟ್ ಡೇಸ್ ಆಗಿದೆ ಅಷ್ಟೇ. ಅಲ್ಲಿಗೆ ಹೋಗಿ ಮಕ್ಕಳಲ್ಲಿ ಏನೆಲ್ಲ ಇದೆ ತೆಗೆದುಕೊಂಡು ಬರೋಣ ಅಂತ ನಾನು ಇಲ್ಲಿಗೆ ಬಂದೆ. ಅಷ್ಟರಲ್ಲಿ ನೋಡುವಾಗ ಅಲ್ಲಿ ಆರು ವರ್ಷದ ಮೇಲ್ಪಟ್ಟು ನವರಿಗೆ ಯಾರಿಗೂ ಕೂಡ ಅದು ಬಟ್ಟೆಗಳಾಗಿರ್ಬೋದು, ಬೆ ಸ್ಕೂಲ್ ಬ್ಯಾಗ್ಗಳಾಗಿರ್ಬೋದು ಯಾವುದು ಕೂಡ ಅಲ್ಲಿ ಇರಲಿಲ್ಲ. ಹಾಗಾಗಿ ನಾನು ಬೇಗನೆ ಮನೆಗೆ ಬಂದು ಅನ್ನಕ್ಕೆ ಇಟ್ಟು ನಾನು ಹೋಗಿದ್ದೆ. ಆಗ ಅಷ್ಟರಲ್ಲಿ ಅನ್ನ ಬೆಂದಿದೆ. ನಮಗೆ ಯಾವತ್ತೂ ಅನ್ನ ಬಗ್ಗಿಸಿದಾಗ ಅನ್ನದ ನೀರನ್ನು ಕುಡಿಯೋ ಅಭ್ಯಾಸ ಇದೆ ಮಕ್ಕಳಿಗೆ, ನಮಗೆಲ್ಲ. ಸೊ ಹಾಗೆ ಅದರೊಂದು ನನಗೆ ಬಿಸಿ ಬಿಸಿ ಬೇಕು ಅಂತ ಎನಿಸಿತು. ಸೆಕೆಗೆ ಸ್ವಲ್ಪ ಬಿಸಿ ಕುಡಿಲಿಕ್ಕೆ ಆಗೋದಿಲ್ಲಲ್ಲ, ಆದರೂ ನನಗೆ ಸ್ವಲ್ಪ ಬೇಕು ಅಂತ ಎನಿಸಿತು. ಹಾಗೆ ಅದನ್ನು ಒಂದು ಬೇಗನೆ ಬಗ್ಗಿಸ್ಕೊಂಡೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮಶ್ರೂಮ್ ಗ್ರೇವಿ ಅಂದರೆ ಸ್ಪೈಸಿ ಗ್ರೇವಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ವಿಡಿಯೋದಲ್ಲಿ ಮಾಡೋದು ಅಂತಲೇ ಹೇಳ್ಬೋದು. ಹಾಗೆಯೇ ಹಸ್ಬೆಂಡ್ ಕೆಲವೊಂದು ಸೌತೆದು ಸಾಸಿವೆ ಒಗ್ಗರಣೆ ಕೆಂಪು ಚಟ್ನಿ ಮಾಡಿ ಆಲ್ರೆಡಿ ಮಾಡಿದ್ದಾರೆ. ಇದರಲ್ಲಿ ಮಶ್ರೂಮ್ ನನಗೆ ಮಾಡಲಿಕ್ಕೆ ಹೇಳಿದರು, ನಾನು ಮಾಡ್ತೀನಿ. ಮಶ್ರೂಮ್ ಬಂದು ನಾವು ಮೊದಲು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ತೆಗೆದುಕೊಳ್ಳುವಾಗ ಮೊದಲು ಅದರದ್ದು ಡೇಟ್ ಒಂದು ನೋಡ್ಕೊಳ್ಬೇಕು. ಇನ್ನೊಂದು ತೆಗೆದುಕೊಳ್ಳುವಾಗ ಮೊಗ್ಗು ಕಂಪ್ಲೀಟಾಗಿ ಎಲ್ಲ ಸಹ ಮೊಗ್ಗು ಇರಬೇಕು. ಹೂವು ಅರಳಿದ್ದಾದರೆ ದಯವಿಟ್ಟು ಯಾವುದು ಕಾರಣಕ್ಕೂ ಹಾಕಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಇದೊಂದು ರೀತಿ ಪಾಯ್ಸನ್ ಟೈಪ್ ಟೈಪ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ನಾವು ಬಿಸಿ ನೀರಲ್ಲಿ ಮತ್ತು ಕಲ್ಲುಪ್ಪಲ್ಲಿ ಮಿಕ್ಸ್ ಮಾಡಿ ನಾವು ತೊಳೆದುಕೊಳ್ಬೇಕು. ಹಾಗೆ ತೊಳೆದುಕೊಳ್ಳೋದ್ರಿಂದ ಅದರ ಮೇಲಿರ್ತಕ್ಕಂಥ ಪಾಚಿ ಥರ ಏನೆಲ್ಲ ಇರ್ತವಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ಹೋಗ್ತವೆ. ಹಾಗೆ ಇನ್ನೊಮ್ಮೆ ನಾನು ನೀರಲ್ಲಿ ತೊಳೆದು ಇದನ್ನು ಕಟ್ ಮಾಡಿಕೊಳ್ತೇನೆ. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಯಾವ ಕಟ್ ಮಾಡಿದಾಗ ನಮಗೆ ಯಾವುದೇ ಥರದ ಕಪ್ಪು, ಅದು ಕೆಲವೊಂದು ಸಾರಿ ತುಂಬಾ ಕಪ್ಪುಗಳು ಬರ್ತದೆ. ನಮಗೆ ಪ್ಯಾಕೆಟ್ ಒಳಗಡೆ ಇರೋದ್ರಿಂದ ಅದು ಕಪ್ಪಾಗಿರೋದು ನಮಗೆ ಗೊತ್ತೇ ಆಗೋದಿಲ್ಲ. ಹಾಗೆ ಡೇಟೆಲ್ಲ ನೋಡಿಬಿಟ್ಟು ತೆಗೆದುಕೊಳ್ಬೇಕು. ಇನ್ನೊಂದು ಏನಿದ್ರೆ ಇದನ್ನು ಅಮ್ಮನ ಮನೆಯಲ್ಲಿ ಮೊದಲು ಬಿಸ್ನೆಸ್ ಮಾಡ್ತಾಯಿದ್ರು. ಸೊ ಬಿಸ್ನೆಸ್ ಮಾಡುವಾಗ ಅದನ್ನು ನಾನು ನೋಡಿದ್ದೇನೆ. ಯಾಕೆಂದರೆ ಅಮ್ಮ ನಮಗೆ ಈಗಲೂ ಇದನ್ನು ಮಶ್ರೂಮ್ ಗ್ರೇವಿ ಮಾಡಿದ್ದಾರೆ ಹೇಳಿದರೆ ತೆಗೆದುಕೊಳ್ಬೇಡಿ ಅಂತ ಹೇಳ್ತಾರೆ ಅಮ್ಮ.
ಕಟ್ ಕಟ್ ಮಾಡಿ ವಿಡಿಯೋ ಆನ್ ಮಾಡ್ಕೋ, ಓಡ್ತದೆ, ಇಲ್ಲಾಂದ್ರೆ ಅವರೆಲ್ಲ ಹಾಗೆ ಮಾತಾಡೋದೆಲ್ಲ.
ಯಾಕೆಂದರೆ ಅದು ಕೊಳೆತ ಹುಲ್ಲಿನಲ್ಲಿ ಏನು ನಾವು ಕೋ ಚಿಕನಲ್ಲಿ ಬರ್ತವಲ್ಲ, ಕೆಲವೊಂದು ಚಿಕನ್ ತಿನ್ನಬೇಡಿ ಹೇಳ್ತಾರೆ, white colour chicken, farm chicken, ಅದ್ರ ಹಾಗೆ ಇದು ಕೂಡ. ಇದು ಅದರಲ್ಲಿ ಕೂಡ ಮೊಗ್ಗಾದರೆ ತೆಗೆದುಕೊಳ್ಳುವುದು, ಅರಳಿದ್ದು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬಾರ್ದು.
ಫೋಟೋ ತೆಗಿ.
ಅಂದರೆ ಕೊಳೆತ ಹುಲ್ಲಿನಲ್ಲಿ ಅದು ಬೆಳೆಸುವಂಥದ್ದು, ಅಂದರೆ ಅದನ್ನು ಸೀಡ್ಸ್ ಹಾಕ್ಬಿಟ್ಟು ಮಾಡುವಂಥದ್ದು. ಹಾಗಾಗಿ ಅದನ್ನು ನಾವು ಆದಷ್ಟು ನಾವು ಮೊಗ್ಗನ್ನೇ ಬಳಸಬೇಕು ಅಡುಗೆಗೆ ಅಂತಲೇ ಹೇಳ್ಬೋದು. ಅದು ಹಾಗೆಯೇ ಈರುಳ್ಳಿನ ಹಸ್ಬೆಂಡ್ ತಂದಿದ್ದರು, ಟೊಮೊಟೊ ಜೊತೆಗೆ ಮಿಕ್ಸ್ ಮಾಡಿ ಗಾಡಿಯಲ್ಲಿ ಹಾಕಿದಾಗ ಅದು ಎಲ್ಲ ಮಿಕ್ಸಾಗಿ ಟೊಮೊಟೊ ಎಲ್ಲ ಪೆಟ್ಟಾಗಿ ಅದರಲ್ಲಿ ಅಂಟುಕೊಂಡದ್ದು.
ಫೋಟೋ ಮುಚ್ಚಿ ಎಂತ
ಹಾಗೆಯೇ ಅದನ್ನು ಕೂಡ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡು, ಹಾಗೆ ನನಗೆ ಇದಕ್ಕೆ ಎರಡೇ ಎರಡು ಈರುಳ್ಳಿ ಬೇಕಾದದ್ದು.
ಅದು ಮಾಡಿ ರಫ ರಫ ರಫ.
ಹಾಗೆಯೇ ಅದನ್ನು ಈರುಳ್ಳಿನ ನೀಟಾಗಿ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಯಾವುದೇ ಥರದ್ದು ಪೇಸ್ಟ್ ಯಾವುದು ತೆಗೆದುಕೊಳ್ತಾ ಇಲ್ಲ. ಕೆಲವರು ಇದರಲ್ಲಿ ಪೇಸ್ಟ್ ಕೂಡ ತೆಗೆದುಕೊಳ್ತಾರೆ. ನಾನು ಕೆಲವೊಂದಕ್ಕೆ ಟೊಮೊಟೊನ ಬೇಗ ಆಗೋದಕ್ಕೆ ಕೆಲವೊಂದು ಸಲ ಕೆಲಸದ ಹೇಗೆ ಸಮಯ ಹೇಗೆ ಹಾಗೆ ತೆಗೆದುಕೊಳ್ತೇನೆ. ಆಗ ನಾನು ಕೆಲವೊಂದು ಸರಿ ಏನು ಮಾಡ್ತೇನೆ, ಟೊಮೊಟೊನ ಇದು ಪೇಸ್ಟ್ ಮಾಡ್ಕೊಳ್ತೇನೆ. ಆದರೆ ನಾನು ಇವತ್ತು ಇಲ್ಲಿ ಯಾವುದೇ ಕಾರಣಕ್ಕೂ ಪೇಸ್ಟ್ ಮಾಡ್ಕೊಳ್ತಿಲ್ಲ. ಒಂದೊಂದು ಸಲ ಗ್ರೀನ್ ಗ್ರೇವಿ ಮಾಡ್ಕೊಳ್ಳುವಾಗ ಪೇಸ್ಟ್ ಮಾಡ್ಕೊಳ್ತೇನೆ. ಸೊ ಹಾಗೆ ನಾನು ಇವತ್ತು ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನನಗೆ ತೆಂಗಿನಕಾಯಿ ನಾನು ಒಂದು ಅರ್ಧ ಭಾಗ ತೆಂಗಿನಕಾಯಿನ ಹಾಲು ರೆಡಿ ಮಾಡ್ಕೊಳ್ತೇನೆ. ಹಾಗೆ ಈ ತೆಂಗಿನಕಾಯಿ ಹಾಲು ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರ್ತದೆ ಅಂತಲೇ. ಇಲ್ಲಿ ನಾನು ಒಂದು ಪಾತ್ರೆನ ಇಟ್ಕೊಂಡು ಎಣ್ಣೆ ರೆಡಿ ಮಾಡಿದ್ದೇನೆ. ಇಲ್ಲಿ ನನಗೆ ಚಿಕನ್ ಮಸಾಲಕ್ಕೆ ನಾವೇನೆಲ್ಲ ಹಾಕ್ತೇವಲ್ಲ ಅದನ್ನೇ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಪಲಾವ್ ಎಲೆ, ಎರಡು ಹೂ, ಎರಡು ಲವಂಗ, ಎರಡು ಚಕ್ಕೆ, ಜೊತೆಗೆ ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡಿರ್ತಕ್ಕಂಥದ್ದನ್ನು ಈರುಳ್ಳಿನ ಫ್ರೈ ಮಾಡ್ಕೊಳ್ತೇನೆ. ಈರುಳ್ಳಿ ಬೇಗನೆ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಬಳಸೋದ್ರಿಂದ ನಮಗೆ ಬೇಗನೆ ಈರುಳ್ಳಿ ಬ್ರೌನ್ ಕಲರ್ ಬರ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಎರಡು ಹಣ್ಣಾದ ಟೊಮೊಟೊನ ಕಟ್ ಮಾಡಿಕೊಂಡಿರ್ತಕ್ಕಂಥದ್ದನ್ನು ಮಿಕ್ಸ್ ಮಾಡಿ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೇನೆ. ಇದು ಬೆಂದು ಬರುವ ತನಕ ನಾನು ಒಂದು ತೆಂಗಿನಕಾಯಿಯನ್ನು ಏನು ಕಟ್ ಮಾಡ್ಕೊಂಡಿದ್ದೇನಲ್ಲ ಅದರದ್ದು ಅರ್ಧ ಭಾಗದ ತೆಂಗಿನಕಾಯಿಯನ್ನು ಹಾಲನ್ನು ರೆಡಿ ಮಾಡ್ಕೊಳ್ತೇನೆ. ಅಷ್ಟರಲ್ಲಿ ನನ್ನ ಹಾಲನ್ನು ತೆಗೆದುಕೊಳ್ಳುವಷ್ಟರಲ್ಲಿ ಇಲ್ಲಿ ಟೊಮೊಟೊ ಬೆಂದು ಬಂದಿದೆ. ಈ ಬೆಂದು ಬಂದ ಟೊಮೊಟೊಗೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೋದಿಲ್ಲ. ನಾನು ಶುಂಠಿ ಬೆಳ್ಳುಳ್ಳಿಯನ್ನು ಬೆಳ್ಳುಳ್ಳಿನ ಎರಡರಿಂದ ಮೂರನ್ನು ತೆಗೆದುಕೊಂಡಿದ್ದೇನೆ. ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಶುಂಠಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೇನೆ. ಈ ಮಶ್ರೂಮ್ ಜೊತೆಗೆ ಈ ಬೆಳ್ಳುಳ್ಳಿ ಪೀಸ್ ಸಿಗೋದ್ರಿಂದ ತುಂಬಾ ರುಚಿಯಾಗಿ ಬರ್ತದೆ ಅಂತ ಹೇಳಿ. ಇಲ್ಲಾಂದರೆ ನಾವು ಈರುಳ್ಳಿದೊಂದು ನಮಗೆ ಲೀಫ್ ಬರ್ತದೆ, ಅದನ್ನು ಕೂಡ ಹಾಕೋದ್ರಿಂದ ಚೆನ್ನಾಗಿ ಬರ್ತದೆ ಅಂತಲೇ ಹೇಳ್ಬೋದು. ನಂತರ ನಾವು ಮಸಾಲೆ ಐಟಮನ್ನು ಬಳಸ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್, ಒಂದು ಸ್ಪೂನ್ ಜೀರಾ ಪೌಡ್ರ್ ಜೊತೆಗೆ ನಾನಿಲ್ಲಿ ಎರಡು ಸ್ಪೂನ್ ಧನಿಯಾ ಪೌಡ್ರನ್ನು ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೇನೆ. ಬಳಸ್ಕೊಂಡ ನಂತರ ನಾನಿಲ್ಲಿ ಹಳದಿ ಪೌಡ್ರ್ ಒಂದು ಮಿಕ್ಸ್ ಮಾಡ್ಕೊಂಡಿಲ್ಲ, ಅಂದರೆ ಮಕ್ಕಳಲ್ಲಿ ತರಿಸಲಿಕ್ಕೆ ಕಳಿಸಿದ್ದೇನೆ. ಸೊ ಹಾಗಾಗಿ ಲಾಸ್ಟಿಗೆ ಹಳದಿ ಒಂದು ಬಳಸ್ಕೊಳ್ತೇನೆ. ಇಲ್ಲಿ ನಾನು ಮಶ್ರೂಮನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಚ ತೊಳೆದು ಚಿಕ್ಕದಾಗಿ ಕಟ್ ಮಾಡಿಕೊಂಡಿರ್ತಕ್ಕಂಥ ಮಶ್ರೂಮನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ಹಳದಿ ಪೌಡ್ರನ್ನ ಈಗ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಾನು ಹಳದಿ ಪೌಡ್ರ್ ಯಾಕೆಂದರೆ ಒಂದು ಗಾಣದ ಅಂಗಡಿಯಲ್ಲಿ ಒರ್ಜಿನಲ್ ಆಗಿ ಸಿಗ್ತದೆ ನನಗೆ, ಹಾಗೆ ತರಬೇಕು ಅಂತ ನಾನು ತನ್ ತರಿಸ್ಕೊಂಡಿರಲಿಲ್ಲ. ಹಾಗೆ ಈಗ ಬೇಕಾದ ಕಾರಣ ನಾನು ನಿಯರ್ ಅಂಗಡಿಯಲ್ಲಿ ತರಿಸ್ಕೊಂಡೆ ಅಂತಲೇ ಹೇಳ್ಬೋದು. ನಂತರ ಫ್ರೈ ಮಾಡಿದ ತಕ್ಷಣ ನಾವು ಏನು ತೆಂಗಿನಕಾಯಿ ಹಾಲನ್ನು ತೆಗೆದುಕೊಂಡಿದ್ದೇವಲ್ಲ, ಅರ್ಧ ಭಾಗ ತೆಂಗಿನಕಾಯಿ ಹಾಲನ್ನು, ಅದನ್ನು ಹಾಕಿದ ನಂತರ ಚೆನ್ನಾಗಿ ನಾವು ಮಶ್ರೂಮನ್ನು ಬೇಯಿಸ್ಕೊಳ್ಬೇಕು. ಬೆಂದ ನಂತರ ನಾವು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಲೈಮನ್ನು ಹಾಕಿಬಿಟ್ಟು ಫಿನಿಶ್ ಮಾಡಿದರೆ ಆಯಿತು. ಲಾಸ್ಟಿಗೆ ಇದುವೇ ಬಂದು ಇಲ್ಲಿ ರೆಡಿಯಾಗಿದೆ. ಇದು ಬೇಗನೆ ಆಗುವಂಥದ್ದು ಅಂತಲೇ ಹೇಳ್ಬೋದು. ನಮಗೆ ಅರ್ಜೆಂಟಾಗಿ ನಮಗೆ ಕೆಲಸಕ್ಕೆ ಹೋಗುವಂಥವ್ರಿಗೆ ಈ ಮಶ್ರೂಮ್ ಗ್ರೇವಿ ಎಲ್ಲ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಮಶ್ರೂಮ್ ಗ್ರೇವಿ ಬಂದು ಪೆಪ್ಪರ್ ಗ್ರೇವಿ ಬಂದು ಚಪಾತಿಗೆ ಆಗಿರ್ಬೋದು, ದೋಸೆ ಊಟಕ್ಕೆ, ನಮ್ಮ ಬಾಯ್ಲ್ಡ್ ರೈಸಿಗೆ, ವೈಟ್ ರೈಸಿಗೆ ಆಗಿರ್ಬೋದು, ಪರೋಟ ಎಲ್ಲದಕ್ಕೂ ಕೂಡ ಸೆಟ್ ಆಗುವಂಥದ್ದು ಅಂತಲೇ ಹೇಳ್ಬೋದು. ನಾವು ಸ್ವಲ್ಪ ಈಗ ಬೇಸಿಗೆ ದಿನದಲ್ಲಿ ಸ್ವಲ್ಪ ಖಾರ ಸ್ಪೈಸಿ ತಿನ್ನೋದು ಕಡಿಮೆ ಅಂತಲೇ ಹೇಳ್ಬೋದು. ಹಸ್ಬೆಂಡು ಕೂಡ ಮೊ ಇದು ಬಾಡಿಯಲ್ಲೆಲ್ಲ ಸ್ವಲ್ಪ ಗುಳ್ಳೆ, ಸೆಕೆ ಗುಳ್ಳೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಸೌತೆದು ಈ ಥರ ಸಾಸಿವೆ ಕೆಂಪು ಚಟ್ನಿ ಮಾಡ್ಕೊಳ್ತೇವೆ. ನೀವು ನೋಡ್ತಾ ಇರ್ಬೋದು, ಹಸ್ಬೆಂಡ್ ಆಲ್ರೆಡಿ ಮಾಡಿದ್ದಾರೆ. ನಾನು ಅದರಷ್ಟು ಹೇಳಿದೆ, ನಾನು ನನ್ನ ಕೆಂಪು ನನಗೆ ವಿಡಿಯೋದಲ್ಲಿ ಮಾಡಲಿಕ್ಕೆ ತೋರಿಸಿಕೊಡಿ ಅಂತ. ನಾನು ಬರೋರಷ್ಟರಲ್ಲಿ ಅವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಿನ್ನೆ ಇದ್ದ ಮೀನು ಎರಡು ಇದ್ದದ್ದು, ಅದನ್ನು ಪೀಸನ್ನು ಫ್ರೈ ಮಾಡ್ಕೊಂಡಿದ್ದಷ್ಟೇ ಇವತ್ತಿನ ಊಟ.
Not coming this side. Lock. ನನಗೆ ಚಿಕ್ಕ ಪೀಸ್ ಕೊಡಿ, ಇನ್ನೊಂದು ಯಾವುದು ಬಿದ್ದಿದೆ.
ಇವತ್ತಿನ ರೆಸಿಪಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಹಾಗೆಯೇ ನಮ್ಮದು ಸಿಂಪಲ್ ಊಟ ಅಂತಲೇ ಹೇಳ್ಬೋದು. ಇದುವೇ ಇವತ್ತಿನ ಊಟ, ಮಶ್ರೂಮ್ ಗ್ರೇವಿ ಜೊತೆಗೆ ಬಾಯ್ಲ್ಡ್ ರೈಸ್, ಹಾಗೆಯೇ ಸೌತೆದು ಸಾಸಿವೆ ಕೆಂಪು ಚಟ್ನಿ, ಅದ್ರ ಜೊತೆಗೆ ಲೈ ಸ್ವಲ್ಪ ಸೈಡಿಗೆ ಒಂದು ಚಿಕ್ಕದೊಂದು ಮೀನು ಅಂತಲೇ ಹೇಳ್ಬೋದು. ಇದೇ ಇವತ್ತಿನ ನಮ್ಮ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನಾನು ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.